ಚಿಕ್ಕೋಡಿ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಗೆಲ್ಲಿಸೋದಕ್ಕೆ ಕೇಸರಿ ಪಡೆ ಪಣ ತೊಟ್ಟಿದೆ. ಇವತ್ತು athani ಯಲ್ಲಿ ಬಿಜೆಪಿ ನಾಯಕರು ಬೃಹತ್ ಸಮಾವೇಶ ನಡೆಸಿದ್ದು ದೋಸ್ತಿ ವಿರುದ್ಧ ಅಬ್ಬರಿಸಿದ್ದಾರೆ. ಈ ವೇಳೆ ಶಾಸಕಿ ಶಶಿಕಲಾ ಜೊಲ್ಲೆ, ವಿಪಕ್ಷ ಮುಖ್ಯ ಸಚೇತಕ ಮಹಂತೇಶ್ ಕವಟಗಿಮಠ, ಮಾಜಿ ಸಚಿವ ಲಕ್ಷ್ಮಣ್ ಸವದಿ, ಶಾಸಕ ಪಿ ರಾಜೀವ್, ದುರ್ಯೋಧನ ಐಹೊಳೆ ಸೇರಿದಂತೆ ಹಲವು ಕಮಲ ನಾಯಕರು ಭಾಗಿಯಾಗಿದ್ದರು. ಬೃಹತ್ ಸಮಾವೇಶಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಬಿಜೆಪಿ ಪರ ಘೋಷಣೆ ಮೊಳಗಿಸಿದ್ರು.
ಕುಡಚಿಯ ಶಾಸಕರಾದ ಬಸವ ತತ್ವದೊಂದಿಗೆ ಆದರ್ಶದ ಬದುಕ ಕೃಷ್ಣ.
ಲೋಕಸಭಾ ಅಭ್ಯರ್ಥಿಗಳು ತಾವು ತಮ್ಮ ತಮ್ಮ ಊರಲ್ಲಿ ತಮ್ಮ ತಮ್ಮ ಬೂತಿನಲ್ಲಿ ಹೆಚ್ಚಿನ ಮತವನ್ನು ಕೊಟ್ಟು ನನಗೆ ಆರಿಸಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ. ಇವತ್ತು ಸುಮಾರು 30 ವರ್ಷದಿಂದ ಸಹಕಾರ ರಂಗದಲ್ಲಿ ಈಗಾಗಲೇ ಬಹುತೇಕ ಈ ಭಾಗದಾಗ ನಾನೇನು ಹೊಸವನಲ್ಲ, ಎಲ್ಲ ಊರ ಅಥವಾ ಎಲ್ಲಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಕೊತ ಬಂದೆ. ಯಾವುದೇ ಒಂದು ಅಧಿಕಾರವಾಗಿ ಇಲ್ಲದರೂ ಕೂಡ ಇವತ್ತು ಸಾಕಷ್ಟು ಸರ್ವಸಾಮಾನ್ಯ ಅಥವಾ ವಿಶೇಷವಾದ ಕೆಲಸಗಳನ್ನು ಈಗಾಗಲೇ ಮಾಡ್ತಾ ಬಂದಿದ್ದೆ. ಅದರಲ್ಲಿ ಕೂಡ ಈ ಭಾಗದಲ್ಲಿ ರಾಜೀವ್ ಗಾಂಧಿ ಅವರು ಹೇಳಿ ಇವತ್ತು athani ಭಾಗದ ಇಬ್ರು ಸೋಲೋದ್ರಿಂದ ಆತ್ಮಚಿಂತನೆ ಮಾಡ್ಕೊಳ್ಬೇಕಂದ್ರೆ ಬಹುತೇಕ ಆತ್ಮಚಿಂತನೆ ನೀವು ಎಲ್ಲರೂ ಮಾಡ್ಕೊಂಡಿರಿ. ಬರೇ ಮುಂದಿನ ವಿಧಾನಸಭಾ ಚುನಾವಣೆ ಯಾವಾಗ ಬರ್ತದೆ ಹಾದಿ ಕಾಯಕ ಅಷ್ಟೇ ಉಳಿದಿದ್ದೆ. ಈಗೇನು ಅದೇನು ಎರಡು ಮಾತು ಉಳಿದಿಲ್ಲ. ಆದರೂ ಕೂಡ ಇವತ್ತು ಲೋಕಸಭಾ ಚುನಾವಣೆ ಬರೋದಿಲ್ಲ. ಹೋದ ಸಲ ಬರೇ 3,000ದಿಂದ ನಾವು ಸೋತಿರ್ಬೋದು. ಆದರೂ ಕೂಡ ಅದು ಕೂಡ ಆತ್ಮಚಿಂತನೆ ಮಾಡಿ ಅದನ್ನೂ ಕೂಡ ಇವತ್ತು ಮತ್ತೆ ನಿಮಗೆ ಚುನಾವಣೆ ಗೆಲ್ಲಲು ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಅದರಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ರಾಷ್ಟ್ರೀಯ ಮುಖಂಡರು, ರಾಜ್ಯ ಮುಖಂಡರು ಮತ್ತು ಜಿಲ್ಲೆ ಮುಖಂಡರು, ವಿಶೇಷವಾಗಿ ಆತ್ಮೀಯ ಮುಖಂಡರು ಎಲ್ಲರೂ ಸೇರಿ ನನ್ನನ್ನು ಈ ಒಂದು ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದಾರೆ. ಅದಕ್ಕೆ ತಾವು ಕೂಡ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ನರೇಂದ್ರ ಮೋದಿ ಅವರು ಮಾಡಿದಂತ ಕೆಲಸಗಳು ಬಹುತೇಕ ನಾನೇನು ಹೆಚ್ಚು ಮಾಡೋದು ಹೇಳುತ್ತಾ ಇಲ್ಲ. ಯಾಕೆ ಈಗಾಗಲೇ ಪಿ ರಾಜೀವ್ ಬಹಳ ಸವಿಸ್ತಾರವಾಗಿ ಎಲ್ಲ ಹೇಳಿದ್ದಾರೆ, ಬೇರೆ ಉಮೇಶ್ ಭಂಡಾರ್ಕರ್ ಹೇಳಿದರು.
ನಿಮಿತ್ತವಾಗಿ athani ಕ್ಷೇತ್ರದಿಂದ ನಮ್ಮ ಪ್ರಚಾರ ಶುರು ಆಗ್ತದಲ್ಲ, ಇದು ಬಹಳ ಮಹತ್ವದ್ದು. ಯಾಕಂದ್ರೆ ಶಿವಯೋಗಿಗಳ ಪಾವನ ಭೂಮಿ ಈ athani ಅನ್ನೋದು ನಾನು ನನ್ನ ಜೀವನದಲ್ಲಿ ಕಂಡಿದ್ದೀನಿ. ನಾನು ಇಲ್ಲೇ ಸಾಲಿ ಕಲ್ತೇನೆ, ನಮ್ಮ ಅಪ್ಪ ಇಲ್ಲೇ ನೌಕರಿ ಇದ್ರು, ಜೆ ಹೈಸ್ಕೂಲ್ ನಲ್ಲಿ ನನ್ನ ಹೈಸ್ಕೂಲ್ ಶಿಕ್ಷಣ ಆಗಿದೆ. ಆದ್ರೆ ಅವಾಗ ಮುರುಗೇಂದ್ರ ಅಪ್ಪಾಜಿಯವರ ಪವಾಡ ಏನು ಅಂತ ಹೇಳಿ ನಾನು ನನ್ನ ಜೀವನದೊಳಗ ನಾನು ಕಂಡೀನಿ. ಆದ್ರೆ ಇವತ್ತು ನನಗೆ ಬಹಳ ಖುಷಿ ಆಗ್ತದ, ಇಂಥ ಒಂದು ಭಾರತೀಯ ಯುಗಾದಿ ಹಬ್ಬದ ನಿಮಿತ್ತ ಮುರುಗೇಂದ್ರ ಅಪ್ಪಾಜಿಯವರ ಒಂದು ಪಾವನ ನಾಡಿನಿಂದ ನಮ್ಮ ಪ್ರಚಾರ ಶುರು ಆಗ್ತದಲ್ಲ, ಅಣ್ಣ ಸಾಹೇಬ್ರಿಗೂ ಕೂಡ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಸಿಕ್ಕಿದೆ, ಅವರು ಗೆದ್ದೆ ಗೆಲ್ತಾರಂತಕ್ಕಂಥ ವಿಶ್ವಾಸ ನನಗೆ ಇವತ್ತು ನೀವೆಲ್ಲರೂ ಕೂಡ ತಂದ್ಕೊಟ್ಟಿದ್ರು. ಯಾಕಂದ್ರೆ ಹಿರಿಯರು ಹೇಳ್ತಾರ, ಬೇವು ಬೆಲ್ಲ ತಿಂದು ಇವತ್ತಿನ ದಿನ ಪ್ರಾರಂಭ ಮಾಡಬೇಕು ಅಂತ ಹೇಳಿ. ಎಷ್ಟು ವೈಜ್ಞಾನಿಕವಾಗಿ ವಿಚಾರ ಮಾಡಿದ್ರೆ ಬೇವು ತಿನ್ರಿ, ಬೆಲ್ಲನೂ ತಿನ್ರಿ ಅಂತ ಹೇಳಿದ್ರು. ಯಾಕೆ ಬೇವು ಬೆಲ್ಲ ತಿನ್ಬೇಕು ಅಂತಂದ್ರ ಜೀವನದಲ್ಲಿ ಸುಖಾನು ಬರ್ತದ, ದುಃಖನೂ ಬರ್ತದ. ಅಣ್ಣ ಸಾಹೇಬ್ರು 2 ಸರ್ತಿ ಸೋತ್ರು, ದುಃಖ ಆಗಿರ್ಬೋದು. ನಾನ್ ಒಂದ್ ಸರ್ತಿ ಸೋತೆ, ದುಃಖ ಆಗಿರ್ಬೋದು. ಆದ್ರೆ ಸೋಲೆ ಗೆಲುವಿನ ಮೊದಲ ಮೆಟ್ಟಿಲು ಅಂತ ಹೇಳಿ ಅದನ್ನೂ ಕೂಡ ಸ್ವೀಕಾರ ಮಾಡಿ.
ನಮ್ಮೆಲ್ಲರಿಗೂ ಕೂಡ ಹೋಗಿ ಪ್ರಧಾನಮಂತ್ರಿಯ ಪರವಾಗಿ ಕೈ ಎತ್ತಕ್ಕಂಥ ಅವಕಾಶ ಸಂವಿಧಾನದಲ್ಲಿಲ್ಲ. ನಾವೆಲ್ಲರೂ ಕೂಡ ಬಂದು ನಾವು ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ಅಧಿಕಾರವನ್ನ ಪಡ್ಕೊಂಡು ನಮ್ಮ ಒಬ್ಬ ಪ್ರತಿನಿಧಿಯನ್ನ ನಮ್ಮ ಪರವಾಗಿ ನೀನು ಅಲ್ಲಿ ಧ್ವನಿ ಎತ್ತಬೇಕು, ನಮ್ಮ ಪರವಾಗಿ ನೀನು ಅಲ್ಲಿ ಕೂಗನ್ನ ಕೂಗ್ಬೇಕು, ನಮ್ಮ ಪರವಾಗಿ ಅಲ್ಲಿ ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇಟ್ಕೊಂಡು ನಾವು ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ಇವತ್ತು ಲೋಕಸಭೆಗೆ ಕಳಿಸ್ತೀವಿ. ಅಮಿತ್ ಶಾ ಅವ್ರ ಕಡೆಯಿಂದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗೆ ಫಡ್ನವೀಸ್ ಅವರಿಗೆ ಫೋನ್ ಮಾಡಿಸಿ ನಮಗೆ 4 TMC ನೀರು ಕುಡಿಸ್ಬೇಕು ಅಂತ ನಾವು ಹೇಳಿದ್ವಿ. 4 TMC ನೀರು ಕುಡಿಸ್ಬೇಕು, ಯಾಕಂದ್ರೆ ನಾವೆಲ್ಲ ಚುನಾವಣೆ ಒಳಗೆ ಇವತ್ತು ಸಾಕಷ್ಟು ಬಿಜಿ ಆಗಿದ್ವಿ, ನಮಗೆಲ್ಲರಿಗೂ ಹೋಗಿ ಆಗಬೇಕಲ್ಲ, ಅವ್ರು ಬಿಜಿ ಅದು. ಅಲ್ಲಿ ಅಮಿತ್ ಶಾ ಅವ್ರ ಕಡೆಯಿಂದಲೇ ನೇರವಾಗಿ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ಎಲ್ಲಿ ಪ್ರವಾಸದಲ್ಲಿದ್ದಾರೋ ಅಲ್ಲೇ ಫೋನ್ ಮಾಡಿ ಹೇಳಿ, ಕಲ್ ಶಾಮ್ ತಕ್ ಪಾನಿ ಚೋಡ್ನಾ ಕರ್ನಾಟಕ ಕೃಷ್ಣಾಕು ಅಂತ ಹೇಳಿ.